ಸರ್, ಈಗ ಜಾತಿ ಗಣತಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿರುವಂಥದ್ದು ಹದಿನೇಳಕ್ಕೆ ಯಾವುದೇ ಕಾರಣಕ್ಕೂ ಯಾರು ಒತ್ತಡಕ್ಕೆ ಮಣಿಬಾರ್ದು, ಅದನ್ನು ರಿಲೀಸ್ ಮಾಡಬೇಕು ಸರ್, ಅಂಗೀಕರಣ ಮಾಡಬೇಕು ಅನ್ನೋ ಸರ್.
ಅಂಗೀಕರಿಸ್ಬೇಕು.
ಯಾರು ಹೇಳಿದರು?
ಸರ್
ಅಲ್ಲ, ಜನರ ಒತ್ತಾಯ ಇದೆ ಸರ್.
ಜನರು ಅಂಗೀಕಾರ ಮಾಡಂತ ಯಾರೂ ಒತ್ತಾಯ ಮಾಡಿಲ್ಲ.
ಅಲ್ಲ, ಅದರ ಮಾಹಿತಿಯನ್ನ ಬಹಿರಂಗವಾಗಿ ತೆರೆದಿಡಿ ಅಂತ ಕೇಳ್ತಾ ಇದ್ದಾರೆ.
ಅದು ಆಗ್ಬೋದು, ಕ್ಯಾಬಿನೆಟ್ನಲ್ಲಿ ಏನು ನಿರ್ಣಯ ಆಗ್ತದೆ ಎಲ್ಲರ ವಿಚಾರ ಕೇಳಿ ಸ ಮುಖ್ಯಮಂತ್ರಿಗಳು ನಿರ್ಣಯ ಮಾಡಬೇಕಾಗ್ತದೆ.
ಈಗ ಸ್ವಾಮೀಜಿಗಳು ಸರ ಮತ್ತೊಮ್ಮೆ ಮ- ಜಾತಿ ಸಮೀಕ್ಷೆನ ಮಾಡ್ರಿ ಸಮಾಜಕ್ಕೆ ಒತ್ತಾಯ ಮಾಡ್ತಾರೆ.
ಅವ್ರವ್ರ ಅಭಿಪ್ರಾಯ ಯಾರ್ಯಾರು ವ್ಯಕ್ತ ಮಾಡ್ತಾರೆ ಅದನ್ನೆಲ್ಲ ಆ ದಿವಸ ನಿರ್ಣಯ ಆಗ್ತದೆ. ಅದನ್ನು ನೋಡೋಣ ಆ ದಿವಸ ಕ್ಯಾಬಿನೆಟ್ನಲ್ಲಿ ಏನ
ಸರ್ ಈಗ ಈ ಜಾತಿ
ಕೆಲವೊಂದಿಷ್ಟು ಸ್ವಾಮೀಜಿಗಳು
ಸೋರಿಕೆಯ ಜಾತಿ ವರದಿ ಒಳಗೆ
ಸರ್ ಈ ಜಾತಿ
ಹೇಳೋದೇನಂದ್ರೆ ಸರ್,
ಲಿಂಗಾಯತರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ, ಈಡಿಗರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ ಅಂತ ಎಲ್ಲ ಚರ್ಚೆ ಆಗ್ತಿದೆ ಸರ್.
ಗಣತಿ ಏನಿದೆ ಸರ್, ಇದು ಲಿಂಗಾಯತ್ ಮತ್ತು
ಅದನ್ನು ಪುನರ್ವಿಮರ್ಶೆ ಮಾಡ್ಬೋದು, ಮಾಡದೇ ಇರ್ಬೋದು.
ಹಾ ಸರ್.
ಆದ್ರೆ ಅದ್ರ ಎಲ್ಲ ಸಾಧಕ ಬಾಧಕಗಳು ಅವತ್ತೇ ಚರ್ಚೆ ಆಗ್ತಾವಲ್ಲ.
ಸರ್ ಪ್ರಮುಖವಾಗಿ ಲಿಂಗ
ಸರ್ ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ ಜಾತಿ ಗಣತಿಯನ್ನ ನಾವು ಅಂಗೀಕಾರ ಮಾಡ್ತೇವೆ ಅಂತೇಳಿ ಅವಾಗ.
ಏನು ಈವನ್ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ
ಅದೇ, ಆದ್ರೆ ಈಗ ಕೆಲವೊಂದಿಷ್ಟು ನಿಮ್ಮ ನಾಯಕರ ಒತ್ತಡ ಆಗ್ತಾ ಇದಾರೆ, ಅದು ಬೇಡ ಅಂತ ಹೇಳಿ.
ನೋಡಿ, ಯಾವುದೇ ಒಂದು ಸಮಾಜದ ಪರ ಅಥವಾ ಒಂದು ಸಮಾಜದ ವಿರೋಧ ನಿರ್ಣಯ ಮಾಡ್ತಕ್ಕಂಥದ್ದಲ್ಲ ಜಾತಿ ಗಣತಿ. ಎಲ್ಲರ ವಿಚಾರಗಳನ್ನು ಒಳಗೊಂಡು ದೇಶ ನಡೆಸಬೇಕಾಗ್ತದೆ, ರಾಜ್ಯ ನಡೆಸಬೇಕಾಗ್ತದೆ. ಅದು ಗುರುತರವಾದಂಥ ಜವಾಬ್ದಾರಿ ಮುಖ್ಯಮಂತ್ರಿಗಳ ಮೇಲೂ ಇದೆ, ಪ್ರಧಾನಮಂತ್ರಿಗಳ ಮೇಲೂ ಇದೆ.
ಪ್ರಮುಖವಾಗಿ ಸರ್ ಲಿಂಗಾಯತ್ ಮತ್ತು ಒಕ್ಕಲಿಗ ಸಮುದಾಯನ ಒಡೆದು ಮುಸ್ಲಿಂ ಪ್ರಾಬಲ್ಯವನ್ನ ಹೆಚ್ಚಿಸುವಂತ ಷಡ್ಯಂತ್ರ ನಡೀತಾ ಇದೆ ಅನ್ನೋ ಮಾತಿದೆ ಸರ್.
ನೋಡಿ, ಎಪ್ಪತ್ತೈದು ವರ್ಷ ಆಯಿತು, ಇನ್ನು ಜಾತಿ ವಿಷಯದಲ್ಲಿ ರಾಜಕಾರಣ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಯಾರು ಹಿಂದುಳಿದಾರೆ ಅವರಿಗೆಲ್ಲರಿಗೂ ಆದ್ಯತೆ ಕೊಡಲೇಬೇಕು, ಅದು ಯಾವುದೇ ಜಾತಿಯಲ್ಲಿ ಇರಲಿ. ಆ ವಿಚಾರ ಕೂಡ ಪ್ರಸ್ತುತ ಇವತ್ತಿನ ಮಟ್ಟಿಗೆ.
ಪ್ರಮುಖವಾಗಿ ಇದನ್ನ
ಹದಿನೇಳಕ್ಕೆ ಏನಾಗ್ಬೋದು
ಅದನ್ನ ನೋಡೋಣ ಭವಿಷ್ಯದ.
ಸರಿ ಸರ್ ಈಗ ಪಂಚ
ಸರ್ ಈಗ ಜಾತಿ ಗಣತಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿರುವಂಥದ್ದು ಹದಿನೇಳಕ್ಕೆ ಯಾವುದೇ ಕಾರಣಕ್ಕೂ ಯಾರು ಒತ್ತಡಕ್ಕೆ ಮಣಿಬಾರ್ದು, ಅದನ್ನು ರಿಲೀಸ್ ಮಾಡಬೇಕು ಸರ್, ಅಂಗೀಕರಣ ಮಾಡಬೇಕು ಅನ್ನೋ ಸರ್.
ಅಂಗೀಕರಿಸ್ಬೇಕು.
ಯಾರು ಹೇಳಿದರು?
ಸರ್.
ಅಲ್ಲ, ಜನರ ಒತ್ತಾಯ ಇದೆ ಸರ್.
ಜನರು ಅಂಗೀಕಾರ ಮಾಡಂತ ಯಾರೂ ಒತ್ತಾಯ ಮಾಡಿಲ್ಲ.
ಅಲ್ಲ, ಅದರ ಮಾಹಿತಿಯನ್ನ ಬಹಿರಂಗವಾಗಿ ತೆರೆದಿಡಿ ಅಂತ ಕೇಳ್ತಾ ಇದ್ದಾರೆ.
ಅದು ಆಗ್ಬೋದು, ಕ್ಯಾಬಿನೆಟ್ನಲ್ಲಿ ಏನು ನಿರ್ಣಯ ಆಗ್ತದೆ ಎಲ್ಲರ ವಿಚಾರ ಕೇಳಿ ಸ ಮುಖ್ಯಮಂತ್ರಿಗಳು ನಿರ್ಣಯ ಮಾಡಬೇಕಾಗ್ತದೆ.
ಈಗ ಸ್ವಾಮೀಜಿಗಳು ಸರ ಮತ್ತೊಮ್ಮೆ ಮ- ಜಾತಿ ಸಮೀಕ್ಷೆನ ಮಾಡ್ರಿ ಸಮಾಜಕ್ಕೆ ಒತ್ತಾಯ ಮಾಡ್ತಾರೆ.
ಸರ್
ಅವ್ರವ್ರ ಅಭಿಪ್ರಾಯ ಯಾರ್ಯಾರು ವ್ಯಕ್ತ ಮಾಡ್ತಾರೆ ಅದನ್ನೆಲ್ಲ ಆ ದಿವಸ ನಿರ್ಣಯ ಆಗ್ತದೆ. ಅದನ್ನು ನೋಡೋಣ ಆ ದಿವಸ ಕ್ಯಾಬಿನೆಟ್ನಲ್ಲಿ ಏನ
ಸರ್ ಈಗ
ಕೆಲವೊಂದಿಷ್ಟು
ಸೋರಿಕೆಯ
ಈ ಜಾತಿ ಸರ್ ಈ
ಸ್ವಾಮೀಜಿಗಳು
ಜಾತಿ ವರದಿ ಒಳಗೆ
ಜಾತಿ
ಹೇಳೋದೇನಂದ್ರೆ ಸರ್,
ಲಿಂಗಾಯತರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ, ಈಡಿಗರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ ಅಂತ ಎಲ್ಲ ಚರ್ಚೆ ಆಗ್ತಿದೆ ಸರ್.
ಗಣತಿ ಏನಿದೆ ಸರ್, ಇದು ಲಿಂಗಾಯತ್ ಮತ್ತು
ಅದನ್ನು ಪುನರ್ವಿಮರ್ಶೆ ಮಾಡ್ಬೋದು, ಮಾಡದೇ ಇರ್ಬೋದು.
ಹಾ ಸರ್.
ಆದ್ರೆ ಅದ್ರ ಎಲ್ಲ ಸಾಧಕ ಬಾಧಕಗಳು ಅವತ್ತೇ ಚರ್ಚೆ ಆಗ್ತಾವಲ್ಲ.
ಸರ್ ಪ್ರಮುಖವಾಗಿ ಲಿಂಗ
ಸರ್ ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ ಜಾತಿ ಗಣತಿಯನ್ನ ನಾವು ಅಂಗೀಕಾರ ಮಾಡ್ತೇವೆ ಅಂತೇಳಿ ಅವಾಗ.
ಏನು ಈವನ್ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ
ಅದೇ, ಆದ್ರೆ ಈಗ ಕೆಲವೊಂದಿಷ್ಟು ನಿಮ್ಮ ನಾಯಕರ ಒತ್ತಡ ಆಗ್ತಾ ಇದಾರೆ, ಅದು ಬೇಡ ಅಂತ ಹೇಳಿ.
ನೋಡಿ, ಯಾವುದೇ ಒಂದು ಸಮಾಜದ ಪರ ಅಥವಾ ಒಂದು ಸಮಾಜದ ವಿರೋಧ ನಿರ್ಣಯ ಮಾಡ್ತಕ್ಕಂಥದ್ದಲ್ಲ ಜಾತಿ ಗಣತಿ. ಎಲ್ಲರ ವಿಚಾರಗಳನ್ನು ಒಳಗೊಂಡು ದೇಶ ನಡೆಸಬೇಕಾಗ್ತದೆ, ರಾಜ್ಯ ನಡೆಸಬೇಕಾಗ್ತದೆ. ಅದು ಗುರುತರವಾದಂಥ ಜವಾಬ್ದಾರಿ ಮುಖ್ಯಮಂತ್ರಿಗಳ ಮೇಲೂ ಇದೆ, ಪ್ರಧಾನಮಂತ್ರಿಗಳ ಮೇಲೂ ಇದೆ.
ಪ್ರಮುಖವಾಗಿ ಸರ್ ಲಿಂಗಾಯತ್ ಮತ್ತು ಒಕ್ಕಲಿಗ ಸಮುದಾಯನ ಒಡೆದು ಮುಸ್ಲಿಂ ಪ್ರಾಬಲ್ಯವನ್ನ ಹೆಚ್ಚಿಸುವಂತ ಷಡ್ಯಂತ್ರ ನಡೀತಾ ಇದೆ ಅನ್ನೋ ಮಾತಿದೆ ಸರ್.
ನೋಡಿ, ಎಪ್ಪತ್ತೈದು ವರ್ಷ ಆಯಿತು, ಇನ್ನು ಜಾತಿ ವಿಷಯದಲ್ಲಿ ರಾಜಕಾರಣ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಯಾರು ಹಿಂದುಳಿದಾರೆ ಅವರಿಗೆಲ್ಲರಿಗೂ ಆದ್ಯತೆ ಕೊಡಲೇಬೇಕು, ಅದು ಯಾವುದೇ ಜಾತಿಯಲ್ಲಿ ಇರಲಿ. ಆ ವಿಚಾರ ಕೂಡ ಪ್ರಸ್ತುತ ಇವತ್ತಿನ ಮಟ್ಟಿಗೆ.
ಹದಿನೇಳಕ್ಕೆ ಏನಾಗ್ಬೋದು
ಪ್ರಮುಖವಾಗಿ ಇದನ್ನ
ಅದನ್ನ ನೋಡೋಣ ಭವಿಷ್ಯ.
ಸರಿ ಸರ್, ಈಗ ಪಂಚಮ
ಸರ್, ಈಗ ಜಾತಿ ಗಣತಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿರುವಂಥದ್ದು ಹದಿನೇಳಕ್ಕೆ ಯಾವುದೇ ಕಾರಣಕ್ಕೂ ಯಾರು ಒತ್ತಡಕ್ಕೆ ಮಣಿಬಾರ್ದು, ಅದನ್ನು ರಿಲೀಸ್ ಮಾಡಬೇಕು ಸರ್, ಅಂಗೀಕರಣ ಮಾಡಬೇಕು ಅನ್ನೋ ಸರ್.
ಅಂಗೀಕರಿಸ್ಬೇಕು
ಯಾರು ಹೇಳಿದರು?
ಅಲ್ಲ, ಜನರ ಒತ್ತಾಯ ಇದೆ ಸರ್.
ಜನರ ಅಂಗೀಕಾರ ಮಾಡಂತ ಯಾರೂ ಒತ್ತಾಯ ಮಾಡಿಲ್ಲ.
ಅಲ್ಲ, ಅದರ ಮಾಹಿತಿಯನ್ನ ಬಹಿರಂಗವಾಗಿ ತೆರೆದಿಡಿ ಅಂತ ಕೇಳ್ತಾ ಇದ್ದಾರೆ.
ಅದು ಆಗ್ಬೋದು, ಕ್ಯಾಬಿನೆಟ್ನಲ್ಲಿ ಏನು ನಿರ್ಣಯ ಆಗ್ತದೆ ಎಲ್ಲರ ವಿಚಾರ ಕೇಳಿ ಸ ಮುಖ್ಯಮಂತ್ರಿಗಳು ನಿರ್ಣಯ ಮಾಡಬೇಕಾಗ್ತದೆ.
ಈಗ ಸ್ವಾಮೀಜಿಗಳು ಸರ ಮತ್ತೊಮ್ಮೆ ಮ- ಜಾತಿ ಸಮೀಕ್ಷೆನ ಮಾಡ್ರಿ ಸಮಾಜಕ್ಕೆ ಒತ್ತಾಯ ಮಾಡ್ತಾರೆ.
ಅವ್ರವ್ರ ಅಭಿಪ್ರಾಯ ಯಾರ್ಯಾರು ವ್ಯಕ್ತ ಮಾಡ್ತಾರೆ ಅದನ್ನೆಲ್ಲ ಆ ದಿವಸ ನಿರ್ಣಯ ಆಗ್ತದೆ. ಅದನ್ನು ನೋಡೋಣ ಆ ದಿವಸ ಕ್ಯಾಬಿನೆಟ್ನಲ್ಲಿ ಏನ
ಸರ್, ಈಗ
ಕೆಲವೊಂದಿಷ್ಟು
ಸೋರಿಕೆಯ
ಈ ಜಾತಿ ಸರ್ ಈ
ಸ್ವಾಮೀಜಿಗಳು
ಜಾತಿ ವರದಿ ಒಳಗೆ
ಜಾತಿ
ಹೇಳೋದೇನಂದ್ರೆ ಸರ್,
ಲಿಂಗಾಯತರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ, ಈಡಿಗರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ ಅಂತ ಎಲ್ಲ ಚರ್ಚೆ ಆಗ್ತಿದೆ ಸರ್.
ಗಣತಿ ಏನಿದೆ ಸರ್, ಇದು ಲಿಂಗಾಯತ್ ಮತ್ತು
ಅದನ್ನು ಪುನರ್ವಿಮರ್ಶೆ ಮಾಡ್ಬೋದು, ಮಾಡದೇ ಇರ್ಬೋದು.
ಹಾ
ಆದ್ರೆ ಅದ್ರ ಎಲ್ಲ ಸಾಧಕ ಬಾಧಕಗಳು ಅವತ್ತೇ ಚರ್ಚೆ ಆಗ್ತಾವಲ್ಲ.
ಸರ್ ಪ್ರಮುಖವಾಗಿ ಲಿಂಗ
ಸರ್ ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ ಜಾತಿ ಗಣತಿಯನ್ನ ನಾವು ಅಂಗೀಕಾರ ಮಾಡ್ತೇವೆ ಅಂತೇಳಿ ಅವಾಗ.
ಏನು ಈವನ್ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ
ಅದೇ, ಆದ್ರೆ ಈಗ ಕೆಲವೊಂದಿಷ್ಟು ನಿಮ್ಮ ನಾಯಕರ ಒತ್ತಡ ಆಗ್ತಾ ಇದಾರೆ, ಅದು ಬೇಡ ಅಂತ ಹೇಳಿ.
ನೋಡಿ, ಯಾವುದೇ ಒಂದು ಸಮಾಜದ ಪರ ಅಥವಾ ಒಂದು ಸಮಾಜದ ವಿರೋಧ ನಿರ್ಣಯ ಮಾಡ್ತಕ್ಕಂಥದ್ದಲ್ಲ ಜಾತಿ ಗಣತಿ. ಎಲ್ಲರ ವಿಚಾರಗಳನ್ನು ಒಳಗೊಂಡು ದೇಶ ನಡೆಸಬೇಕಾಗ್ತದೆ, ರಾಜ್ಯ ನಡೆಸಬೇಕಾಗ್ತದೆ. ಅದು ಗುರುತರವಾದಂಥ ಜವಾಬ್ದಾರಿ ಮುಖ್ಯಮಂತ್ರಿಗಳ ಮೇಲೂ ಇದೆ, ಪ್ರಧಾನಮಂತ್ರಿಗಳ ಮೇಲೂ ಇದೆ.
ಪ್ರಮುಖವಾಗಿ ಸರ್ ಲಿಂಗಾಯತ್ ಮತ್ತು ಆ, ಒಕ್ಕಲಿಗ ಸಮುದಾಯವನ್ನ ಒಡೆದು ಮುಸ್ಲಿಂ ಪ್ರಾಬಲ್ಯವನ್ನ ಹೆಚ್ಚಿಸುವಂತ ಆ, ಷಡ್ಯಂತ್ರ ನಡೀತಾ ಇದೆ ಅನ್ನೋ ಮಾತಿದೆ ಸರ್.
ನೋಡಿ, ಎಪ್ಪತ್ತೈದು ವರ್ಷ ಆಯಿತು, ಇನ್ನು ಜಾತಿ ವಿಷಯದಲ್ಲಿ ರಾಜಕಾರಣ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಯಾರು ಹಿಂದುಳಿದಾರೆ ಅವರಿಗೆಲ್ಲರಿಗೂ ಆದ್ಯತೆ ಕೊಡಲೇಬೇಕು, ಅದು ಯಾವುದೇ ಜಾತಿಯಲ್ಲಿ ಇರಲಿ. ಆ ವಿಚಾರ ಕೂಡ ಪ್ರಸ್ತುತ ಇವತ್ತಿನ ಮಟ್ಟಿಗೆ.
ಹದಿನೇಳಕ್ಕೆ ಏನಾಗ್ಬೋದು
ಪ್ರಮುಖವಾಗಿ ಇದನ್ನ
ಅದನ್ನ ನೋಡೋಣ ಭವಿಷ್ಯ.
ಸರಿ ಸರ್, ಈಗ ಪಂಚಮ
ಸರ್, ಈಗ ಜಾತಿ ಗಣತಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿರುವಂಥದ್ದು ಹದಿನೇಳಕ್ಕೆ ಯಾವುದೇ ಕಾರಣಕ್ಕೂ ಯಾರು ಒತ್ತಡಕ್ಕೆ ಮಣಿಬಾರ್ದು, ಅದನ್ನು ರಿಲೀಸ್ ಮಾಡಬೇಕು ಸರ್, ಅಂಗೀಕರಣ ಮಾಡಬೇಕು ಅನ್ನೋ ಸರ್.
ಅಂಗೀಕರಿಸ್ಬೇಕು
ಯಾರು ಹೇಳಿದರು?
ಸರ್.
ಅಲ್ಲ, ಜನರ ಒತ್ತಾಯ ಇದೆ ಸರ್.
ಜನರ ಅಂಗೀಕಾರ ಮಾಡಂತ ಯಾರೂ ಒತ್ತಾಯ ಮಾಡಿಲ್ಲ.
ಅಲ್ಲ, ಅದರ ಮಾಹಿತಿಯನ್ನ ಬಹಿರಂಗವಾಗಿ ತೆರೆದಿಡಿ ಅಂತ ಕೇಳ್ತಾ ಇದ್ದಾರೆ.
ಅದು ಆಗ್ಬೋದು, ಕ್ಯಾಬಿನೆಟ್ನಲ್ಲಿ ಏನು ನಿರ್ಣಯ ಆಗ್ತದೆ ಎಲ್ಲರ ವಿಚಾರ ಕೇಳಿ ಸ ಮುಖ್ಯಮಂತ್ರಿಗಳು ನಿರ್ಣಯ ಮಾಡಬೇಕಾಗ್ತದೆ.
ಈಗ ಸ್ವಾಮೀಜಿಗಳು ಸರ ಮತ್ತೊಮ್ಮೆ ಮ- ಜಾತಿ ಸಮೀಕ್ಷೆನ ಮಾಡ್ರಿ ಸಮಾಜಕ್ಕೆ ಒತ್ತಾಯ ಮಾಡ್ತಾರೆ.
ಅವ್ರವ್ರ ಅಭಿಪ್ರಾಯ ಯಾರ್ಯಾರು ವ್ಯಕ್ತ ಮಾಡ್ತಾರೆ ಅದನ್ನೆಲ್ಲ ಆ ದಿವಸ ನಿರ್ಣಯ ಆಗ್ತದೆ. ಅದನ್ನು ನೋಡೋಣ ಆ ದಿವಸ ಕ್ಯಾಬಿನೆಟ್ನಲ್ಲಿ ಏನ
ಸರ್, ಈಗ
ಕೆಲವೊಂದಿಷ್ಟು
ಸೋರಿಕೆಯ
ಈ ಜಾತಿ ಸರ್ ಈ
ಸ್ವಾಮೀಜಿಗಳು
ಜಾತಿ ವರದಿ ಒಳಗೆ
ಜಾತಿ
ಹೇಳೋದೇನಂದ್ರೆ ಸರ್,
ಲಿಂಗಾಯತರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ, ಈಡಿಗರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ ಅಂತ ಎಲ್ಲ ಚರ್ಚೆ ಆಗ್ತಿದೆ ಸರ್.
ಗಣತಿ ಏನಿದೆ ಸರ್, ಇದು ಲಿಂಗಾಯತ್ ಮತ್ತು
ಅದನ್ನು ಪುನರ್ವಿಮರ್ಶೆ ಮಾಡ್ಬೋದು, ಮಾಡದೇ ಇರ್ಬೋದು.
ಹಾ ಸರ್.
ಆದ್ರೆ ಅದ್ರ ಎಲ್ಲ ಸಾಧಕ ಬಾಧಕಗಳು ಅವತ್ತೇ ಚರ್ಚೆ ಆಗ್ತಾವಲ್ಲ.
ಸರ್ ಪ್ರಮುಖವಾಗಿ ಲಿಂಗ
ಸರ್, ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ ಜಾತಿ ಗಣತಿಯನ್ನ ನಾವು ಅಂಗೀಕಾರ ಮಾಡ್ತೇವೆ ಅಂತೇಳಿ.
ಏನು ಈವನ್ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ
ಅವಾಗ ಅದೇ, ಆದ್ರೆ ಈಗ ಕೆಲವೊಂದಿಷ್ಟು ನಿಮ್ಮ ನಾಯಕರ ಒತ್ತಡ ಆಗ್ತಾ ಇದಾರೆ, ಅದು ಬೇಡ ಅಂತ ಹೇಳಿ.
ನೋಡಿ, ಯಾವುದೇ ಒಂದು ಸಮಾಜದ ಪರ ಅಥವಾ ಒಂದು ಸಮಾಜದ ವಿರೋಧ ನಿರ್ಣಯ ಮಾಡ್ತಕ್ಕಂಥದ್ದಲ್ಲ ಜಾತಿ ಗಣತಿ. ಎಲ್ಲರ ವಿಚಾರಗಳನ್ನು ಒಳಗೊಂಡು ದೇಶ ನಡೆಸಬೇಕಾಗ್ತದೆ, ರಾಜ್ಯ ನಡೆಸಬೇಕಾಗ್ತದೆ. ಅದು ಗುರುತರವಾದಂಥ ಜವಾಬ್ದಾರಿ ಮುಖ್ಯಮಂತ್ರಿಗಳ ಮೇಲೂ ಇದೆ, ಪ್ರಧಾನಮಂತ್ರಿಗಳ ಮೇಲೂ ಇದೆ.
ಪ್ರಮುಖವಾಗಿ ಸರ್ ಲಿಂಗಾಯತ್ ಮತ್ತು ಆ, ಒಕ್ಕಲಿಗ ಸಮುದಾಯವನ್ನ ಒಡೆದು ಮುಸ್ಲಿಂ ಪ್ರಾಬಲ್ಯವನ್ನ ಹೆಚ್ಚಿಸುವಂತ ಆ, ಷಡ್ಯಂತ್ರ ನಡೀತಾ ಇದೆ ಅನ್ನೋ ಮಾತಿದೆ ಸರ್.
ನೋಡಿ, ಎಪ್ಪತ್ತೈದು ವರ್ಷ ಆಯಿತು, ಇನ್ನು ಜಾತಿ ವಿಷಯದಲ್ಲಿ ರಾಜಕಾರಣ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಯಾರು ಹಿಂದುಳಿದಾರೆ ಅವ್ರಿಗೆಲ್ಲರಿಗೂ ಆದ್ಯತೆ ಕೊಡಲೇಬೇಕು, ಅದು ಯಾವುದೇ ಜಾತಿಯಲ್ಲಿ ಇರಲಿ. ಆ ವಿಚಾರ ಕೂಡ ಪ್ರಸ್ತುತ ಇವತ್ತಿನ ಮಟ್ಟಿಗೆ.
ಹದಿನೇಳಕ್ಕೆ ಏನಾಗ್ಬೋದು
ಪ್ರಮುಖವಾಗಿ ಇದನ್ನ
ಅದನ್ನ ನೋಡೋಣ ಭವಿಷ್ಯ.
ಸರಿ ಸರ್ ಈಗ ಪಂಚಮ
ಸರ್, ಈಗ ಜಾತಿ ಗಣತಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿರುವಂಥದ್ದು ಹದಿನೇಳಕ್ಕೆ ಯಾವುದೇ ಕಾರಣಕ್ಕೂ ಯಾರು ಒತ್ತಡಕ್ಕೆ ಮಣಿಬಾರ್ದು, ಅದನ್ನು ರಿಲೀಸ್ ಮಾಡಬೇಕು ಸರ್, ಅಂಗೀಕರಣ ಮಾಡಬೇಕು ಅನ್ನೋ ಸರ್.
ಅಂಗೀಕರಿಸ್ಬೇಕು
ಯಾರು ಹೇಳಿದರು?
ಸರ್.
ಅಲ್ಲ, ಜನರ ಒತ್ತಾಯ ಇದೆ ಸರ್.
ಜನರ ಅಂಗೀಕಾರ ಮಾಡಂತ ಯಾರೂ ಒತ್ತಾಯ ಮಾಡಿಲ್ಲ.
ಅಲ್ಲ, ಅದರ ಮಾಹಿತಿಯನ್ನ ಬಹಿರಂಗವಾಗಿ ತೆರೆದಿಡಿ ಅಂತ ಕೇಳ್ತಾ ಇದ್ದಾರೆ.
ಅದು ಆಗ್ಬೋದು, ಕ್ಯಾಬಿನೆಟ್ನಲ್ಲಿ ಏನು ನಿರ್ಣಯ ಆಗ್ತದೆ ಎಲ್ಲರ ವಿಚಾರ ಕೇಳಿ ಸ ಮುಖ್ಯಮಂತ್ರಿಗಳು ನಿರ್ಣಯ ಮಾಡಬೇಕಾಗ್ತದೆ.
ಈ ಸ್ವಾಮೀಜಿಗಳು ಸರ ಮತ್ತೊಮ್ಮೆ ಮ- ಜಾತಿ ಸಮೀಕ್ಷೆನ ಮಾಡ್ರಿ, ಸಮಾಜಕ್ಕೆ ಒತ್ತಾಯ ಮಾಡ್ತಾರೆ.
ಸರ್
ಅವ್ರವ್ರ ಅಭಿಪ್ರಾಯ ಯಾರ್ಯಾರು ವ್ಯಕ್ತ ಮಾಡ್ತಾರೆ ಅದನ್ನೆಲ್ಲ ಆ ದಿವಸ ನಿರ್ಣಯ ಆಗ್ತದೆ. ಅದನ್ನ ನೋಡೋಣ ಆ ದಿವಸ ಕ್ಯಾಬಿನೆಟ್ನಲ್ಲಿ ಏನ
ಸರ್ ಈಗ
ಕೆಲವೊಂದಿಷ್ಟು
ಸೋರಿಕೆಯ
ಈ ಜಾತಿ ಸರ್ ಈ
ಸ್ವಾಮೀಜಿಗಳು ಹೇಳೋದೇನಂದ್ರೆ
ಜಾತಿ ವರದಿ ಒಳಗೆ ಲಿಂಗಾಯತರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ, ಈಡಿಗರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ ಅಂತ ಎಲ್ಲ ಚರ್ಚೆ ಆಗ್ತಿದೆ.
ಜಾತಿ ಗಣತಿ ಏನಿದೆ ಸರ್, ಇದು ಲಿಂಗಾಯತ್ ಮತ್ತು
ಅದನ್ನು ಪುನರ್ವಿಮರ್ಶೆ ಮಾಡ್ಬೋದು, ಮಾಡದೇ ಇರ್ಬೋದು.
ಹಾ ಸರ್.
ಆದ್ರೆ ಅದ್ರ ಎಲ್ಲ ಸಾಧಕ ಬಾಧಕಗಳು ಅವತ್ತೇ ಚರ್ಚೆ ಆಗ್ತಾವಲ್ಲ.
ಸರ್ ಪ್ರಮುಖವಾಗಿ ಲಿಂಗ
ಸರ್, ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ ಜಾತಿ ಗಣತಿಯನ್ನ ನಾವು ಅಂಗೀಕಾರ ಮಾಡ್ತೇವೆ ಅಂತೇಳಿ.
ಏನು ಈವನ್ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ
ಅವಾಗ ಅದೇ, ಆದ್ರೆ ಈಗ ಕೆಲವೊಂದಿಷ್ಟು ನಿಮ್ಮ ನಾಯಕರ ಒತ್ತಡ ಆಗ್ತಾ ಇದಾರೆ, ಅದು ಬೇಡ ಅಂತ ಹೇಳಿ.
ನೋಡಿ, ಯಾವುದೇ ಒಂದು ಸಮಾಜದ ಪರ ಅಥವಾ ಒಂದು ಸಮಾಜದ ವಿರೋಧ ನಿರ್ಣಯ ಮಾಡ್ತಕ್ಕಂಥದ್ದಲ್ಲ ಜಾತಿ ಗಣತಿ. ಎಲ್ಲರ ವಿಚಾರಗಳನ್ನು ಒಳಗೊಂಡು ದೇಶ ನಡೆಸಬೇಕಾಗ್ತದೆ, ರಾಜ್ಯ ನಡೆಸಬೇಕಾಗ್ತದೆ. ಅದು ಗುರುತರವಾದಂಥ ಜವಾಬ್ದಾರಿ ಮುಖ್ಯಮಂತ್ರಿಗಳ ಮೇಲೂ ಇದೆ, ಪ್ರಧಾನಮಂತ್ರಿಗಳ ಮೇಲೂ ಇದೆ.
ಪ್ರಮುಖವಾಗಿ ಸರ್ ಲಿಂಗಾಯತ್ ಮತ್ತು ಆ, ಒಕ್ಕಲಿಗ ಸಮುದಾಯವನ್ನ ಒಡೆದು ಮುಸ್ಲಿಂ ಪ್ರಾಬಲ್ಯವನ್ನ ಹೆಚ್ಚಿಸುವಂತ ಆ, ಷಡ್ಯಂತ್ರ ನಡೀತಾ ಇದೆ ಅನ್ನೋ ಮಾತಿದೆ ಸರ್.
ನೋಡಿ, ಎಪ್ಪತ್ತೈದು ವರ್ಷ ಆಯಿತು, ಇನ್ನು ಜಾತಿ ವಿಷಯದಲ್ಲಿ ರಾಜಕಾರಣ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಯಾರು ಹಿಂದುಳಿದಾರೆ ಅವ್ರಿಗೆಲ್ಲರಿಗೂ ಆದ್ಯತೆ ಕೊಡಲೇಬೇಕು, ಅದು ಯಾವುದೇ ಜಾತಿಯಲ್ಲಿ ಇರಲಿ. ಆ ವಿಚಾರ ಕೂಡ ಪ್ರಸ್ತುತ ಇವತ್ತಿನ ಮಟ್ಟಿಗೆ.
ಹದಿನೇಳಕ್ಕೆ ಏನಾಗ್ಬೋದು?
ಪ್ರಮುಖವಾಗಿ ಇದನ್ನ
ಅದನ್ನ ನೋಡೋಣ ಭವಿಷ್ಯ.
ಸರಿ ಸರ್ ಈಗ ಪಂಚಮ.